ಚಾ ತಗೊಂಡಿ? ತಗೊಂಬ ತಗೊಂಬ, ಚಾ ಬೇಕಾಗಿತ್ತು. ಇಲ್ಲ ಅಣ್ಣ, ಇಡ್ರಿ ನೀರ. ಇಲ್ಲ ಇಡ್ರಿ. ಹಾಂ, ಟೈಮ್ 4:45, 4:45 AM. Santu ಗಳಗ. ಹಾಂ ಹಾಂ, ಚಾ ತಗೊಂಡಿ? ತಗೊಂಬ ತಗೊಂಬ, ಚಾ ಬೇಕಾಗಿತ್ತು.
ಹಸಿನೇದಲ್ಲ, ಮತ್ತ್ಯಾಕೆ ನೀರು ಬಿಡಾಕತ್ತೀರಿ?
ನಾಳೆಗೆ ನೀರು ಹೋದು ಅಂದ್ರೆ ಮತ್ತೆ 15 ದಿನ ಬರಲ್ಲ. ಅವಾಗ ಗೋಧಿ ಒಣಗ್ತದ, ಅವಾಗ ಏನು ಮಾಡ್ತೀವಿ? ಅದಕ್ಕೆ ಇದೊಂದ್ಸಲ ಬಿಡೋದು. ಚಪ್ಪಲ್ ಕಳಿ, ಹಂಗೆ ಬರಗಾಲ ಮಣ್ಣಾಗ ಹೋಗು. ಇದಕ್ಕಿಂತ ಬೆಸ್ಟ್ ಎಕ್ಸರ್ಸೈಸ್ ಇನ್ನೊಂದಿಲ್ಲ. ಹೋಗು ಮ್ಯಾಲ ಹೋಗು. ಹಾಂ, ಅಲ್ಲಿ ಕಾಣ್ತಾರಲ್ಲ ಅವ್ರು ನಮ್ಮ ತಂದೆ, ನಮ್ಮಪ್ಪ. ಮಗ ಸರಿಯಾಗಿ ನೀರು ಬೀಳೋದಂತ ಇನ್ಸ್ಪೆಕ್ಷನ್ ಮಾಡಕತ್ತಾರ ಅವ್ರ. ನೀರು ಲಾಸ್ಟ್ ತನ ಬಂದವಿಲ್ಲ, ಕೊನೆ ತನ ಅಲ್ಲೇ ದಂಡ್ಯಾಗ ಹೊಡೆದು ನಿಂತಾನೇನಂತ ನೋಡಕತ್ತಾರ ಅವ್ರು. ಅಲ್ಲಿ ಕಾಣ್ತೈತಲ್ಲ, ಅದು ಮುಂದ್ಗಡೆ ಕಾಣೋದೇ ನಮ್ಮ ಮನೆ. ನಮ್ಮ ಮನೆ ಕ್ಯಾನಲ್ ಐತಿ, ಕ್ಯಾನಲ್ ಆಚೆ ಕಡೆ ಮನೆ, ಕ್ಯಾನಲ್ ಈಚೆ ಕಡೆ ಹೊಲ. 4ಕ್ಕೆ ಎದ್ದು ಬಂದೀನಿ, ಎದ್ದು ನೀರು ಬಿಡಕತ್ತೀನಿ. ಈಗ ಟೈಮ್ ಆಲ್ಮೋಸ್ಟ್ 7:30 ಆಗೈತಿ. ನಾನು ಎಲ್ಲ ಸ್ಟೂಡೆಂಟ್ಸ್ಗೆ ಹೇಳೋದೇನಪ್ಪ ಅಂದರೆ, 4 ಗಂಟೆಗೆ ಎದ್ದು ಓದೋದು ಭಾಳ ಈಸಿ, ಆದ್ರೆ ನೀರು ಬಿಡೋದು ಭಾಳ ಹೈರಾಣ. ಈಗ ಜನವರಿ ತಿಂಗಳಿದು ಫುಲ್ ಚಳಿ ಇರ್ತೈತಿ. ಇಂಥ ಚಳ್ಯಾಗ ಬಂದು ನೀರಾಗ ನಿಂತು ನೀರು ಬಿಡ್ಬೇಕಂದ್ರೆ ಹೈರಾಣ ಭಾಳ. ನೀವು ಇದು ಯಾವತ್ತೂ ಬಿಡ್ಬೋದು, ನೀರು ಹೊಲ ಯಾವಾಗಲೂ ಮಾಡ್ಬೋದು, ಎಷ್ಟು ವರ್ಷಿಗಾದ್ರೂ ಮಾಡ್ಬೋದು. ಆದರೆ ಕಲಿಯೋ ಟೈಮಲ್ಲಿ ಸರಿಯಾಗಿ ಕಲೀರಿ, ಓದೋ ಟೈಮಲ್ಲಿ ಸರಿಯಾಗಿ ಓದ್ರಿ. ಎದ್ದು ಓದೋದು ಈಜಿ, ಎದ್ದು ನೀರು ಬಿಡೋದು ಭಾಳ ಹೈರಾಣ. ಏಪ್ರಿಲ್ ಮೇದಾಗ ಮಧ್ಯಾಹ್ನದಾಗ ಕೆಲಸ ಮಾಡೋದು, ಈ ಡಿಸೆಂಬರ್ ಜನವರಿಯಾಗ ನಸುಕಿನಾಗ ಅಥವಾ ರಾತ್ರಿ ಎದ್ದು ಕೆಲಸ ಮಾಡೋದಿದೆಯಲ್ಲ, ಇದಕ್ಕಿಂತ ಟಫ್ ಜಾಬ್ ಇನ್ನೊಂದಿಲ್ಲ. ಈಗ ನಾ ಎಲ್ಲರಿಗೂ ಹೇಳೋದಿಷ್ಟೇ, ಸರಿಯಾಗಿ ಓದ್ರಿ, ಈಗಿನ ಸಮಯ ಸದುಪಯೋಗ ಪಡಿಸ್ಕೊಡ್ರಿ. ಇದೇ ಚಾನಲಲ್ಲಿ, ಯೂಟ್ಯೂಬ್ ಚಾನಲಲ್ಲೇ ನಾನು ಮಾಡರ್ನ್ ಹಿಸ್ಟ್ರಿ ಸ್ಟಾರ್ಟ್ ಮಾಡೀನಿ.
1857ರಿಂದ 1947ರವರೆಗೂ ಮಾಡಿದ್ದೀನಿ. ಅವು ಕ್ಲಾಸ್ ನೋಡಿರಿ, ಬೆಂಕಿ ಕ್ಲಾಸ್ ಇದಾವೆ. All the best for your exams. ಈ ಗ್ರೂಪ್ ಬಿ ಎಕ್ಸಾಮ್ ಇದೆ, ನೆಕ್ಸ್ಟ್ ಲ್ಯಾಂಡ್ ಸರ್ವೆ ಇದೆ. ಯಾವುದೇ ಪರೀಕ್ಷೆಗಳು ಬರೀರಿ, ನಿಮ್ಗೆ ಒಳ್ಳೇದಾಗಲಿ. All the best. ಸಮಯ 7:30, ಸೂರ್ಯ ಉದಯಿಸ್ತಾ ಇದ್ದಾನೆ. ನಾನು 4 ಗಂಟೆಗೆ ಬಂದೀನಿ. ಬಂದು 7:30ರಿಂದ 7:30ವರೆಗೂ ಇಲ್ಲಿವರೆಗೂ ಫುಲ್ ಎಕ್ಸಸೈಸ್, ಬಾಡಿ ಎಕ್ಸಸೈಸು, ಹೊಲಕ್ಕೆ ನೀರು ಉಣಿಸ್ದಂಗೆ ಆಯಿತು, ಬೆಸ್ಟ್ ಎಕ್ಸಸೈಸ್. ಸೊ ಈಗ ಮತ್ತೆ 10 ಗಂಟೆಗೆ ಕ್ಲಾಸ್ ಮಾಡುವಂಥ ಸಮಯ. ಮತ್ತೆ ನಿಮಗೆ ಭೇಟಿ ಆಗ್ತೀನಿ ಮುಂದಿನ ಒಂದು ಲಾಗಲ್ಲಿ. ಇದೇ ಫಸ್ಟ್ ಲಾಗ್ ನಾನು ಮಾಡ್ತಿರೋದು. ಸೊ ನಿಮ್ಮ ಒಂದು ಈ ಯೂಟ್ಯೂಬ್ ಚಾನಲಲ್ಲಿ ನಾನು ಯಾವತ್ತೂ ಲಾಗ್ಸ್ ಮಾಡಿಲ್ಲ, ಅಂದರೆ ಈ ಥರ ವಿಡಿಯೋ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಸೊ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಕ್ಲಾಸಲ್ಲಿ ಭೇಟಿ ಆಗೋಣ. Thank you, ಧನ್ಯವಾದಗಳು.